ಮುಟ್ಟಿನ ಸಮಯದಲ್ಲಿ ಅವರು ಆಹಾರ ಪದ್ಧತಿ ತಿಳ್ಕೊಬೇಕು ಮೇಡಮ್, ಯಾವ ಥರ ಹೀಟ್ ಭಾಳ ಆಗಬಾರ್ದು?
ಮುಟ್ಟಿನ ಸಮಯದಲ್ಲಿ ಬೇರೆ ಯಾವುದೇ ದಿನಗಳಲ್ಲಿ ಇರೋ ಹಂಗೆ ಅವ್ರು ಹೇಗಿರ್ತಾರೋ ಹಾಗೇ ಅವ್ರು ಇರ್ಬೋದು. ಅದಕ್ಕಾಗಿ ಸ್ಪೆಷಲ್ ಆ್ಯಕ್ಟಿವಿಟೀಸು, ಸ್ಪೆಷಲ್ಲಾಗಿ ಊಟ ತಿಂಡಿ ಆ ಥರ ಎಲ್ಲ ಯಾವುದೂ ಇಲ್ಲ. ಆದರೆ ಕೆಲವರಲ್ಲಿ ತೀವ್ರತರವಾದ ನೋವಿದ್ದಾಗ ವಾಕರಿಕೆ ಬರೋ ಹಂಗಾಗೋದು, ಹೊಟ್ಟೆಯಲ್ಲಿ ಗ್ಯಾಸ್ ಆಗೋ ಥರ ಆಗೋದು, ಈ ಥರ ಎಲ್ಲ ತೊಂದರೆಗಳಿದ್ದಾಗ ಲಘುವಾದ ಆಹಾರ, ಅವ್ರಿಗೆ ಹೆಚ್ಚಿಗೆ ಖಾರ ಮಸಾಲೆ ಇಲ್ಲದೆ ಇರುವಂಥ ಆಹಾರಗಳನ್ನು, ಮತ್ತು ತರಕಾರಿಗಳು, ಕಾಳುಗಳು ಇಂಥದನ್ನು ಜಾಸ್ತಿ ಉಪಯೋಗಿಸೋದು, ಮತ್ತು ನೀರು ಕೂಡ ಸರಿಯಾಗಿ ಒಂದು 8-10 ಗ್ಲಾಸಷ್ಟು ನೀರಾಗಲಿ ಅದನ್ನೆಲ್ಲ ತಗೊಳ್ಳೋದನ್ನು ಮಾಡ್ಬೋದು. ಮತ್ತು ಅದ್ರದ್ದು ಎಲ್ಲದಕ್ಕಿಂತ ಮುಖ್ಯವಾಗಿ ಮುಟ್ಟಿನ ಸಮಯದಲ್ಲಿ ಅವರು ಅನುಸರಿಸಬೇಕಾಗಿದ್ದು ಅವರ ಶುಚಿತ್ವ, ಮೆನ್ಸ್ಟ್ರಿಯಲ್ ಹೈಜೀನ್ ಅಂತ, ಅದು ಬಹಳ ಮುಖ್ಯವಾಗತ್ತೆ. ಯಾವಾಗ ಅವರನ್ನು ಪ್ಯಾಡುಗಳನ್ನು ಚೇಂಜ್ ಮಾಡಬೇಕು, ಮತ್ತು ಮಾಡಿದಾಗ ಪ್ರತಿ ಸಲ ಕೂಡ ಅವರು ಜನನಾಂಗದ ತೊಳೆದುಕೊಳ್ಳೋದಾಗಲಿ, ಕೈಕಾಲನ್ನು ಕೈಯನ್ನು ಸರಿಯಾದ ರೀತಿ ಸೋಪ್ ಹಾಕಿ ತೊಳ್ಕೊಳ್ಳೋದು, ಸ್ನಾನ ಮಾಡಿದಾಗ ಜನನಾಂಗಗಳ ಸ್ವಚ್ಛತೆ ಕಾಪಾಡಿಕೊಂಡು ಸೋಪ್ ನೀರಿನಲ್ಲಿ ತೊಳ್ಕೊಳ್ಳೋದು, ಇದನ್ನೆಲ್ಲ ಕೂಡ ಅವರು ಮಾಡ್ತಾ ಹೋಗಬೇಕಾಗತ್ತೆ. ಆದ್ದರಿಂದ ಆ ಸಮಯದಲ್ಲಿ ಅವರು ಯಾವ ರೀತಿ ಹೈಜೀನ್ ಅಥವಾ ಶುಚಿತ್ವ ಕಾಪಾಡ್ಕೊಳ್ತಾರೆ, ಈಗ ಬಹಳಷ್ಟು ಮೆನ್ಸ್ಟ್ರಿಯಲ್ ಕಪ್ಸು ಅದನ್ನೆಲ್ಲ ಕೂಡ ಬಂದಿದೆ. ಬಹಳ ಮುಖ್ಯವಾಗಿ ಯಾರು ಹುಡುಗಿಯರಿಗೆ ಅದನ್ನು ಉಪಯೋಗಿಸೋದಕ್ಕೆ ಸಾಧ್ಯತೆಗಳಿರುತ್ತೆ ಅವ್ರಿಗೆಲ್ಲ ಅದನ್ನು ಉಪಯೋಗಿಸಿದಾಗ ಹೆಚ್ಚಿನ ರೀತಿಯಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದ್ದರಿಂದ ಇವರು ಮುಟ್ಟಿನ ಸಮಯದಲ್ಲಿ ಇಂಥದೇ ಆಹಾರ, ಇಂಥದೇ ಅವರು ಯಾವ ಚಟುವಟಿಕೆಯೂ ನಿಲ್ಲಿಸೋವಂಥ ಅವಶ್ಯಕತೆ ಇಲ್ಲ. ಎಲ್ಲ ದಿವಸಗಳಲ್ಲಿರೋ ಹಾಗೆ ಸಹಜ ಸ್ಥಿತಿನಲ್ಲಿ ಮಾಡ್ಕೊಳ್ತಾ ಹೋದಾಗ ಇದು ಒಂದು ದೊಡ್ಡ ತೊಂದರೆ ಅನ್ನೋ ಥರ ಅವ್ರ ಮನಸ್ಸಿಗೆ ತಗೊಳ್ಬಾರ್ದು.